22ನೆಯ ಸಂಧಿ ಸಕಲ ದುರಿತ ನಿವಾರಣಾ ಸಂಧಿ ಅಥವಾ ಭಕ್ತಾಪರಾಧ ಸಹಿಷ್ಣು ಸಂಧಿ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಶ್ರೀಲಕುಮಿವಲ್ಲಭಗೆ ಸಮ ಕರುಣಾಳುಗಳ ನಾ ಕಾಣೆನೆಲ್ಲಿ ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನು ದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾಸಾಂದ್ರ, ಪ್ರಹ್ಲಾದನ ಕೃಪಾಸಾಂದ್ರ. ದೇವಶರ್ಮಾಹ್ವಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸನೆ ಕೇಳಿ ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು, ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ ಪ್ರವೀಣರಾದವರ ರಸಿನೋಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ, ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೊಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃದಾಭರಣಗೊಲಿದ. ಮಂಡೆಯೊಡೆದ ಆಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮ ಗದಾಬ್ಜಧರ ಪಾಣಿ, ಗದಾಬ್ಜಧರ ಪಾಣಿ. ಗೌತಮನ ನಿಜ ಪತ್ನಿಯನು ಪುರುಹೂತನೈದಿರೆ ಕಾಯ್ದು ವೃತ್ರನ ಘಾತಿಸಿದ ಪಾಪವನು ನಾಲ್ಕು ವಿಭಾಗ ಮಾಡಿದನು. ಶಾತಕುಂಭಾತ್ಮಕ ಕಿರೀಟವ ಕೈತವದಿ ಕದ್ವೈದ ಇಂದ್ರ ರಾತಿ ಬಾಗಿಲ ಕಾಯ್ದ ಭಕ್ತತ್ವೇನ ಸ್ವೀಕರಿಸಿ, ಭಕ್ತತ್ವೇನ ಸ್ವೀಕರಿಸಿ. ನಾರನಂದ ವ್ರಜದ ಸ್ತ್ರೀಯರ ಜಾರ ಕರ್ಮಕ್ಕೆ ಒಲಿದು ಅಜಸು ಕುಮಾರನೊಲಿಸಿದ ನಂದಗೋಪಗೆ ನಳಿನ ಭವಜನಕ. ವೈರವರ್ಜಿತ ದೈತ್ಯರನು ಸಂಹಾರ ಮಾಡಿದ ವಿಪಗಮನ ಪೆಗಲೇರಿದನು ಗೋಪಾಲಕರ ವೃಂದಾವನದೊಳಿದ್ದು, ವೃಂದಾವನದೊಳಿದ್ದು. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಪಾಕಶಾಸನ ಪೂಜ ಗೋಗೋ ವತ್ಸಗಳ ಕಾಯ್ದ. ಓಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರ ನೌತನ ಬಾಕುಲಿಕ ನಂದದಲ್ಲಿ ತೋರಿದ ಭಕ್ತವತ್ಸಲನು, ತೋರಿದ ಭಕ್ತವತ್ಸಲನು.
ಪುತ್ರನೆನಿಸಿದ ಗೋಪಿ ದೇವಿಗೆ ಭರ್ತೃವೆನಿಸಿದ ವ್ರಜದ ನಾರಿಯ ರುದ್ರಲಾಲಿಸಿ ಪರ್ವತವ ನೆಗಹಿದ ಕೃಪಾಸಾಂದ್ರ. ಶತ್ರುತಾಪನ ಯಜ್ಞ ಪುರುಷನ ಪುತ್ರಿಯರ ತಂದಾಳ್ದ ತ್ರಿಜಗದ್ಧಾತ್ರ ಮಂಗಳಗಾತ್ರ ಪರಮ ಪವಿತ್ರ ಸುರಮಿತ್ರ, ಪರಮ ಪವಿತ್ರ ಸುರಮಿತ್ರ. ರೂಪನಾಮ ವಿಹೀನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರ್ದ ಲೋಕರಿಗೆ. ದ್ವಾಪರಾಂತ್ಯದಿ ದೈತ್ಯರನು ಸಂತಾಪಗೊಳಿಸುವೆನೆಂದು ಶ್ವೇತದ್ವೀಪ ಮಂದಿರನವತರಿಸಿ ಸಲಹಿದನು ತನ್ನವರ, ಸಲಹಿದನು ತನ್ನವರ. ಶ್ರೀ ವಿರಿಂಚಾದ್ಯಮರನು ನಾನಾವತಾರವ ಮಾಡಿ ಸಲಹಿದ ದೇವತೆಗಳನ್ನು ಋಷಿಗಳನ್ನು ಕ್ಷಿತಿಪರನು ಮಾನವರ. ಸೇವೆಗಳ ಕೈಕೊಂಡು ಫಲಗಳ ನೀವ ನಿತ್ಯಾನಂದಮಯ ಸುಗ್ರೀವ ಧ್ರುವ ಮೊದಲಾದ ಭಕ್ತರಿಗಿತ್ತ ಪುರುಷಾರ್ಥ, ಭಕ್ತರಿಗಿತ್ತ ಪುರುಷಾರ್ಥ. ದುಷ್ಟದಾನವ ಹರಣ ಸರ್ವೋತ್ಕೃಷ್ಟ ಸದ್ಗುಣ ಭರಿತ ಭಕ್ತಾಭೀಷ್ಟದಾಯಕ ಭಯ ವಿನಾಶಕ ವಿಗತ ಭಯ ಶೋಕ ನಷ್ಟ ತುಷ್ಟಿಗಳಿಲ್ಲ ಸೃಷ್ಟ್ಯಾದ್ಯಷ್ಟ ಕರ್ತನಿಗಾವ ಕಾಲದಿ ಹೃಷ್ಟನಾಗುವ ಸ್ಮರಣೆ ಮಾತ್ರದಿ ಹೃದ್ಗುಹಾವಾಸಿ, ಹೃದ್ಗುಹಾವಾಸಿ. ಹಿಂದೆ ಪ್ರಳಯೋದಕದಿ ತಾವರೆ ಕಂದನಂಜಿಸಿ ಕಾಯ್ದ ತಲೆಯೊಳು ಬಾಂದೊರೆಯ ಪೊತ್ತವ ಗೊಲಿದು ಪರ್ಯಂಕ ಪದವಿತ್ತ. ವಂದಿಸಿದ ವೃಂದಾರಕರ ಸದೃಂದ ಕುಣಿಸಿದ ಸುಧಯ ಕರುಣಾ ಸಿಂಧು ಕಮಲಾಕಾಂತ ಬಹು ನಿಶ್ಚಿಂತ ಜಯವಂತ, ಬಹು ನಿಶ್ಚಿಂತ ಜಯವಂತ. ಸತ್ಯ ಸಂಕಲ್ಪಾನುಸಾರ ಪ್ರವರ್ತಿಸುವ ಪ್ರಭು ತನಗೆ ತಾನೇ ಭೃತ್ಯನೆನಿಸುವ ಭೋಕ್ತೃಭೋಗ್ಯ ಪದಾರ್ಥದೊಳಗಿದ್ದು ತತ್ತದಾಹ್ವಯನಾಗಿ ತರ್ಪಕ ತೃಪ್ತಿಪಡಿಸುವ ತತ್ವಪತಿಗಳ ಮತ್ತರಾದ ಸುರರ್ಗೆ ಅಸಮೀಚೀನ ಫಲವೀವ, ಅಸಮೀಚೀನ ಫಲವೀವ. ಬಿಟ್ಟಿಗಳ ನೆವದಿಂದಲಾಗಲಿ ಪೊಟ್ಟೆಗೋಸುಗವಾದುಡಾಗಲಿ ಕೆಟ್ಟ ರೋಗ ಪ್ರಯುಕ್ತವಾಗಲಿ ಅಣಕದಿಂದೊಮ್ಮೆ ನಿಟ್ಟುಸಿರಿ ನಿಂಬಾಯ್ದೆರೆದು ಹರಿವಿಠಲ ಸಲಹೆಂದೆನಲು ಕೈಗೊಟ್ಟು ಕಾವ ಕೃಪಾಳು ಸಂತತ ತನ್ನ ಭಕುತರನು, ಸಂತತ ತನ್ನ ಭಕುತರನು. ಈ ವಸುಂಧರೆಯೊಳಗೆ ಶ್ರೀಭೂದೇವಿಯರಸನ ಸುಗುಣ ಕರ್ಮಗಳಾವ ಬಗೆಯಿಂದಾದಡಾಗಲಿ ಕೀರ್ತಿಸುವ ನರರ. ಕಾವ ಕಮಲದಳಾಯತಾಕ್ಷ ಕೃಪಾವಲೋಕನದಿಂದ ಕಪಿ ಸುಗ್ರೀವ ಗೊಲಿದಂದದಲ್ಲಿ ಒಲಿದ ಭಿಲಾಷೆ ಪೂರೈಪ, ಒಲಿದ ಭಿಲಾಷೆ ಪೂರೈಪ.
ಚೇತನಂತರ್ಯಾಮಿ ಲಕುಮೀನಾಥ ಕರ್ಮಗಳನ್ನು ಸರಿಸಿ ಜನಿತೋಥ ವಿಷ್ಣು ಎಂಬ ಶ್ರುತಿ ಪ್ರತಿಪಾದ್ಯನೆಮ್ಮೊಡನೆ ಜಾತನಾಗುವ ಜನ್ಮರಹಿತ ಕೂತಿನಂದನ ಭಕ್ತರಿಂದ ಹೂತನಾಗಿ ಮನೋರಥವ ಬೇಡಿಸಿಕೊಳ್ಳದಲೀವ ಬೇಡಿಸಿಕೊಳ್ಳದಲೀವ. ನೃಷತು ಎನಿಸುವ ಮನುಜರೊಳು ಸುರ ಋಷಭನಿಂದ್ರಿಯಗಳೊಳು ತತ್ತದ್ವಿಷಯಗಳ ಭುಂಜಿಸುವ ಹೋತಾಹ್ವಯನು ತಾನಾಗಿ ಮೃಷರಹಿತ ವೇದದೊಳು ಋತು ಸತು ಪೆಸರಿನಿಂದಲಿ ಕರೆಸುತ್ತ ಜಗತ್ ಪ್ರಸವಿತ ನಿರಂತರದಿ ಸಂತೈಸುವನು ಭಕುತರನು ಸಂತೈಸುವನು ಭಕುತರನು. ಅಬ್ಜ ಭವಪಿತ ಜಲಧರಾದ್ರಿಯೊಳಬ್ಜ ಗೋಜಾದ್ರಿ ಜನನಿಸಿ ಜಳ ದುಬ್ಬಳೆ ಪೀಯೂಷದಾವರ ಶ್ರೀ ಶಶಾಂಕರೊಳು ಕಬ್ಬು ಕದಳಿಲ ತಾತೃಣ ದ್ರುಮದ ಹಬ್ಬುಗೆಯ ಮಾಡುತಿಹ ಗೋಜನು ಇಬ್ಬಗೆ ಪ್ರತೀಕ ಮಣಿ ಮೃಗ ಸೃಜಿಪನದ್ವಿಜನು ಸೃಜಿಪನದ್ವಿಜನು. ಶ್ರುತಿ ವಿನುತ ಸರ್ವತ್ರದಲ್ಲಿ ಭಾರತಿ ರಮಣನೊಳಗಿದ್ದು ತಾ ಶುಚಿ ಶತುವೆನಿಸಿ ಜಡಚೇತನರನ ಪವಿತ್ರ ಮಾಡುತಿಹ. ಅತುಳ ಮಹಿಮಾನಂತರೂಪಾಚ್ಯುತನೆನಿಸಿ ಚಿದ್ದೇಹದೊಳು ಪ್ರಾಕೃತ ಪುರುಷನಂದದಲ್ಲಿ ನಾನಾ ಚೇಷ್ಟೆಗಳ ಮಾಳ್ಪ ನಾನಾ ಚೇಷ್ಟೆಗಳ ಮಾಳ್ಪ. ಅತಿಥಿಯನಿಸುವ ನನ್ನಮಯ ಭಾರತಿ ರಮಣನೊಳು ಪ್ರಾಣಮಯ ಪ್ರಾಕೃತ ವಿಷಯ ಚಿಂತನೆಯ ಮಾಡಿಸುವನು ಮನೋಮಯನು. ಯತನ ವಿಜ್ಞಾನಮಯ ಬರಲದ ಜತನ ಮಾಡಿಸಿ ಆತ್ಮಜಾಯ ಸುತರ ಸಂಗದಿ ಸುಖವ ನೀವಾನಂದಮಯ ನೆನೆಸಿ ನೀವಾನಂದಮಯ ನೆನೆಸಿ. ಇನಿತು ರೂಪಾತ್ಮನಿಗೆ ದೋಷಗಳೆನಿತು ಬಪ್ಪವು ಪೇಳಿರೈ ಬ್ರಾಹ್ಮಣ ಕುಲೋತ್ತಮರಾದವರು ನಿಷ್ಕಪಟ ಬುದ್ಧಿಯಲಿ. ಗುಣನಿಯಾಮಕ ತತ್ತದಾಹ್ವಯನೆನಿಸಿ ಕಾರ್ಯವ ಮಾಳ್ಪದೇವನ ನೆನೆದ ಮಾತ್ರದಿ ದೋಷ ರಾಶಿಗಳೆಲ್ಲ ಕೆಡುತಿಹು ರಾಶಿಗಳೆಲ್ಲ ಕೆಡುತಿಹು. ಕುಸ್ಥನೆನಿಸುವ ಭೂಮಿಯೊಳು ಆಶಸ್ತನೆನಿಸುವ ದಿಗ್ವಲಯದೊಳು ಖಸ್ತನೈಪಾಕಾಶದೊಳಗೊಬ್ಬೊಬ್ಬರೊಳಗಿದ್ದು ವ್ಯಸ್ಥನೆನಿಸುವ ಸರ್ವರೊಳಗೆ ಸಮಸ್ಥನೆನಿಸುವ ಬಳಿಯಲಿದ್ದು ಉಪಸ್ಥನೆನಿಪ ವಿಶೋಧನ ವಿಶುದ್ಧಾತ್ಮಲೋಕದೊಳು ವಿಶುದ್ಧಾತ್ಮಲೋಕದೊಳು. ಜ್ಞಾನದನು ಎಂದೆನಿಪ ಶಾಸ್ತ್ರದಿ ಮಾನದನು ಎಂದೆನಿಪ ವಸನದಿ ದಾನಶೀಲ ಸುಬುದ್ಧಿಯೊಳಗವ ಧಾನ್ಯ ನೆನಿಸುವನು. ವೈನತೇಯವರೂತ ತತ್ತತ್ ಸ್ಥಾನದಲ್ಲಿ ತತ್ತತ್ ಸ್ವಭಾವಗಳಾನುಸಾರ ಚರಿತ್ರೆ ಮಾಡುತ್ತ ನಿತ್ಯ ನೆಲೆಸಿಪ್ಪ ನಿತ್ಯ ನೆಲೆಸಿಪ್ಪ.
ಗ್ರಾಮಪನೊಳಗ್ರಣಿಯನಿಸುವನು ಗ್ರಾಮಿಣೀಯನಿಸುವನು ಜನರೊಳು ಗ್ರಾಮುಪಗ್ರಾಮಗಳೊಳಗೆ ಶ್ರೀಮಾನೆನಿಸುತ್ತಿಪ್ಪ. ಶ್ರೀ ಮನೋರಮ ತಾನೇ ಯೋಗಕ್ಷೇಮ ನಾಮಕನಾಗಿ ಸಲಹುವ ಈ ಮಹಿಮೆ ಮಿಕ್ಕಾದ ದೇವರಿಗುಂಟೆ ಲೋಕದೊಳು, ದೇವರಿಗುಂಟೆ ಲೋಕದೊಳು. ವಿಜಯ ಸಾರಥಿ ಎಂದು ಗರುಡಧ್ವಜನ ಮೂರ್ತಿಯ ಭಕ್ತಿ ಪೂರ್ವಕ ಭಜಿಸುತ್ತಿಪ್ಪ ಮಹಾತ್ಮರಿಗೆ ಸರ್ವತ್ರದಲ್ಲಿ ಒಲಿದು ವಿಜಯದನು ತಾನಾಗಿ ಸಲಹುವ ಭುಜಗಭೂಷಣ ಪೂಜ್ಯ ಚರಣಾಂಬುಜ ವಿಭೂತಿದ ಭುವನ ಮೋಹನ ರೂಪ ನಿರ್ಲೇಪ, ಮೋಹನ ರೂಪ ನಿರ್ಲೇಪ. ಅನಭಿಮತ ಕರ್ಮ ಪ್ರವಹದೊಳಗ ನಿಮಿಷಾದಿ ಸಮಸ್ತ ಚೇತನ ಗಣವಿಹುದು ತತ್ಫಲಗಳುಣ್ಣದೆ ಸೃಷ್ಟಿಸದೆ ಮುನ್ನ ವನಿತೆಯಿಂದೊಡಗೂಡಿ ಕರುಣಾವನಧಿ ನಿರ್ಮಿಸ ತಮ್ಮ ತಮ್ಮಯ ಅನುಚಿತೋಚಿತ ಕರ್ಮ ಫಲಗಳನುನುತ ಚರಿಸುವರು, ಫಲಗಳನುನುತ ಚರಿಸುವರು. ಝಲ್ಲಡಿಯ ನೆಳಲಂತೆ ತೋರ್ಪುದು ಎಲ್ಲ ಕಾಲದಿ ಭವದ ಸೌಖ್ಯವು ಎಲ್ಲಿ ಪೊಕ್ಕರು ಬಿಡದೆ ಬೆಂಬೊತ್ತಿಹುದು ಜೀವರಿಗೆ. ಒಲ್ಲೆನೆಂದರೆ ಬಿಡದು ಹರಿ ನಿರ್ಮಾಲ್ಯ ನೈವೇದ್ಯವನು ಭುಂಜಿಸಿ ಬಲ್ಲವರ ಕೂಡಾಡು ಭವ ದುಃಖಗಳ ನೀಡಾಡು, ಭವ ದುಃಖಗಳ ನೀಡಾಡು. ಕುಟ್ಟಿ ಕೊಯ್ದುದ ನಟ್ಟು ಇಟ್ಟುದ ಸುಟ್ಟು ಕೊಟ್ಟುದ ಮುಟ್ಟಲಘ ಹಿಟ್ಟಿಟ್ಟು ಮಾಳ್ಪುದು ವಿಠಲುಂಡು ಚಿಷ್ಟ ಸಜ್ಜನರ. ಬಿಟ್ಟು ತನ್ನೆಯ ಪೊಟ್ಟೆಗೋಸುಗ ಥಟ್ಟ ನುಣುತಿಹ ಕೆಟ್ಟ ಮನುಜರ ಕಟ್ಟಿ ವೈದ್ಯಮ ಪಟ್ಟಣದಲೊತ್ತೊಟ್ಟಿಲಿಡುತಿಹರು, ಒತ್ತೊಟ್ಟಿಲಿಡುತಿಹರು. ಜಾಗು ಮಾಡದೆ ಭೋಗದಾಸೆಯ ನೀಗಿ ಪರಮಾನುರಾಗದಲಿವರ ಭೋಗಿಶಯನನ ಆಗರದ ಹೆಬ್ಬಾಗಿಲಲಿ ನಿಂತು ಕೂಗುತಲೆ ಶಿರಬಾಗಿ ಕರುಣಾ ಸಾಗರನೆ ಭವರೋಗ ಭೇಷಜ ಕೈಗೊಡೆಂದನೆ ಬೇಗಲೊದಗುವ ಭಾಗವತರರಸು, ಭಾಗವತರರಸು. ಏನು ಕರುಣವೋ ತನ್ನವರಲಿ ದಯಾನಿಧಿಗೆ ಸದ್ಭಕ್ತ ಜನರತಿ ಹೀನ ಕರ್ಮವ ಮಾಡಿದರು ಸರಿ ಸ್ವೀಕರಿಸಿ ಪೊರೆವಾ. ಪ್ರಾಣಹಿಂಸಕ ಲುಬ್ಧಕಗೆ ಸುಜ್ಞಾನ ಭಕ್ತಿಗಳಿತ್ತು ದಶರಥ ಸೂನು ವಾಲ್ಮೀಕಿ ಋಷಿಯ ಮಾಡಿದ ಪರಮ ಕರುಣಾಳು, ಪರಮ ಕರುಣಾಳು. ಮೂಢ ಮಾನವ ಎಲ್ಲ ಕಾಲದಿ ಬೇಡಿಕೊಂಬೆನಿ ತಿಂದು ದೈನ್ಯದಿ ಬೇಡದಂದದಿ ಮಾಡು ಪುರುಷಾರ್ಥಗಳ ಸ್ವಪ್ನದಲ್ಲಿ ನೀಡುವಡೆ ನಿನ್ನ ಮಲಗುಣ ಕೊಂಡಾಡಿ ಹಿಗ್ಗುವ ಭಾಗವತರೊಡನಾಡಿ ತನ್ನನು ಜನುಮ ಜನುಮಗಳಲ್ಲಿ ಮರೆಯದಲೇ, ಜನುಮಗಳಲ್ಲಿ ಮರೆಯದಲೇ.
ಚತುರವಿಧ ಪುರುಷಾರ್ಥರೂಪನು ಚತುರಮೂರ್ತ್ಯಾತ್ಮಕ ನಿರಲು ಮತ್ತಿತರ ಪುರುಷಾರ್ಥಗಳ ಬಯಸುವರೇನು ಬಲ್ಲವರು. ಮತಿವಿಹೀನರು ಐಹಿಕ ಸುಖ ಶಾಶ್ವತವಿದೆಂದರಿದನು ದಿನದಿ ಗಣಪತಿ ಮೊದಲಾದನ್ಯ ದೇವತೆಗಳನ್ನೇ ಭಜಿಸುವರು ಭಜಿಸುವರು. ದ್ರುಹಿಣ ಮೊದಲಾದ ಮರಗಣ ಸನ್ಮಹಿತ ಸರ್ವ ಪ್ರಾಣಿಗಳ ಹೃದ್ಗುಹ ನಿವಾಸಿ ಗಭೀರ ಸರ್ವಾರ್ಥ ಪ್ರದಾಯಕನು. ಐಹಿಕ ಪಾರತ್ರದಲ್ಲಿ ವಿಹಿತ ವಿಹಿತ ಕರ್ಮಗಳರಿತು ಫಲ ಸನ್ನಿಹಿತನಾಗಿದ್ದೆಲ್ಲರಿಗೆ ಕೊಡುತಿಪ್ಪ ಸರ್ವಜ್ಞ, ಕೊಡುತಿಪ್ಪ ಸರ್ವಜ್ಞ. ಒಮ್ಮೆಗಾದರೂ ಜೀವರೊಳು ವೈಷಮ್ಯ ದ್ವೇಷ ಅಸೂಯೆ ಇಲ್ಲ ಸುಧರ್ಮನಾಮಕ ಸಂತೈಸುವನು ಸರ್ವರನು ನಿತ್ಯ. ಬ್ರಹ್ಮಕಲ್ಪಾಂತದಲ್ಲಿ ವೇದಾಗಮ್ಯ ಶ್ರೀ ಜಗನ್ನಾಥ ವಿಠಲ ಸುಮ್ಮನೀವನು ತ್ರಿವಿಧರಿಗೆ ಅವರವರ ನಿಜಗತಿಯ, ಅವರವರ ನಿಜಗತಿಯ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು, ಆದರದಿ ಕೇಳುವುದು, ಆದರದಿ ಕೇಳುವುದು.